ನಮಸ್ಕಾರ. ನಾವು ನೀವೆಲ್ಲ ವಾಸಿಸುವ ಈ ನಗರಗಳು, ಈ ಪಟ್ಟಣಗಳು, ಇವುಗಳ ಆಡಳಿತ ನಡೆಯೋದು ಹೇಗೆ? ಇದರ ಹಿಂದೆ ಯಾವ ಕಾನೂನಿದೆ? ಬನ್ನಿ, ಇವತ್ತು ನಮ್ಮ ನಗರಗಳಿಗೆ ಒಂದು ಸಾಂವಿಧಾನಿಕ ಶಕ್ತಿಯನ್ನೇ ಕೊಟ್ಟಂಥ ಒಂದು ದೊಡ್ಡ ಬದಲಾವಣೆ ಬಗ್ಗೆ ಮಾತಾಡೋಣ. ಹೌದಲ್ವಾ? ಒಂದಲ್ಲ ಒಂದು ಸಲ ನಮಗೆಲ್ಲ ಈ ಪ್ರಶ್ನೆ ಬಂದೇ ಇರುತ್ತೆ. ನಮ್ಮ ದಿನನಿತ್ಯದ ಬದುಕಿನ ಮೇಲೆ ಇಷ್ಟೊಂದು ಪ್ರಭಾವ ಬೀರುವ ಈ ಎಲ್ಲ ವಿಷಯಗಳ ಹಿಂದೆ ಇರುವ ಆಡಳಿತ ವ್ಯವಸ್ಥೆ ತರಿ ಏನು? ಇದರ ಉತ್ತರ ಸಿಗೋದು ನಮಗೆ ಒಂದು ಐತಿಹಾಸಿಕ ತಿದ್ದುಪಡಿಯಲ್ಲಿ. ಸರಿ, ಹಾಗಾದ್ರೆ ಈ ಬದಲಾವಣೆ ಯಾಕೆ ಅಷ್ಟು ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಅಂದ್ರೆ ನಾವು ಸ್ವಲ್ಪ ಹಿಂದೆ ಹೋಗ್ಬೇಕು. ಅಂದ್ರೆ 1992ಕ್ಕೂ ಮುಂಚೆ. ಆಗ ನಮ್ಮ ನಗರಗಳ ಆಡಳಿತ ಹೇಗಿತ್ತು ಗೊತ್ತಾ? ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಪೂರ್ತಿ ಗೊಂದಲ. ರಾಜ್ಯ ಸರ್ಕಾರಗಳ ಕೈಯಲ್ಲಿ ನಮ್ಮ ನಗರಗಳು ಬರೀ ಕೈಗೊಂಬೆಗಳಾಗಿದ್ವು ಅಷ್ಟೇ. ಆ ಪರಿಸ್ಥಿತಿ ಹೇಗಿತ್ತು ಅಂತ ಸ್ವಲ್ಪ ಯೋಚನೆ ಮಾಡಿ. ನಗರಸಭೆಗಳಿಗೆ ಚುನಾವಣೆ ಯಾವಾಗಾಗುತ್ತೋ ಆಗಲ್ವೋ ಯಾರಿಗೂ ಗೊತ್ತಿರ್ಲಿಲ್ಲ. ರಾಜ್ಯ ಸರ್ಕಾರಕ್ಕೆ ಯಾವಾಗ ಬೇಕೋ ಆಗ ಅವುಗಳನ್ನ ವಿಸರ್ಜನೆ ಮಾಡಿಬಿಡಬಹುದಿತ್ತು. ಇನ್ನು ದುಡ್ಡಿನ ವಿಷಯಕ್ಕೆ ಬಂದ್ರೆ ಸ್ವಂತ ಆದಾಯ ಅಂತ ಏನೂ ಇರ್ಲಿಲ್ಲ. ಪ್ರತಿಯೊಂದಕ್ಕೂ ರಾಜ್ಯ ಸರ್ಕಾರ ಕೊಡೋ ಅನುದಾನಕ್ಕೆ ಕಾಯ್ಬೇಕಿತ್ತು. ಇದರರ್ಥ ಏನು? ಜನರನ್ನು ಪ್ರತಿನಿಧಿಸಲು ನಿಜವಾದ ಬಲವಾದ ನಾಯಕತ್ವವೇ ಇರ್ಲಿಲ್ಲ. ಈ ಎಲ್ಲ ಗೊಂದಲಗಳಿಗೆ ಒಂದು ತಾತ್ಕಾಲಿಕ ಪರಿಹಾರ ಬೇಕಾಗಿರ್ಲಿಲ್ಲ. ಬೇಕಾಗಿದ್ದಿದ್ದು ಒಂದು ಶಾಶ್ವತವಾದ, ಸಂವಿಧಾನಬದ್ಧವಾದ ಪರಿಹಾರ. ಆಗಲೇ ನಮ್ಮ ಸಂಸತ್ತು ಒಂದು ಐತಿಹಾಸಿಕ ಹೆಜ್ಜೆ ಇಟ್ಟಿದ್ದು. ಅದೇ ನಮ್ಮ ನಗರಗಳ ಆಡಳಿತದ ದಿಕ್ಕನ್ನೇ ಬದಲಾಯಿಸಿದ ಒಂದು ಬ್ಲೂ ಪ್ರಿಂಟ್. ಹೌದು, ಅದುವೇ 74ನೇ ಸಾಂವಿಧಾನಿಕ ತಿದ್ದುಪಡಿ. ಇದೇ ಮೊದಲ ಬಾರಿಗೆ ಭಾರತದ ನಗರ ಆಡಳಿತಕ್ಕೆ ಸಂವಿಧಾನದ ಒಂದು ರಕ್ಷಾ ಕವಚ ಸಿಕ್ಕಂತಾಯಿತು. ಇದು ನಮ್ಮ ನಗರಗಳಿಗೆ ಒಂದು ಹೊಸ ಐಡೆಂಟಿಟಿ, ಒಂದು ಹೊಸ ಪವರ್ ಕೊಟ್ಟಿತು. ನೋಡಿ, ಈ ತಿದ್ದುಪಡಿಯ ಅತಿ ದೊಡ್ಡ, ಅತಿ ಮುಖ್ಯವಾದ ವಿಷಯ ಅಂದ್ರೆ ಪುರಸಭೆ ಅಥವಾ ಮುನ್ಸಿಪಾಲಿಟಿ ಅನ್ನೋ ಪದಕ್ಕೆ ಸಂವಿಧಾನದಲ್ಲೇ ಒಂದು ಸ್ಥಾನ ಸಿಕ್ಕಿದ್ದು. ಇದರ ಅರ್ಥ ಏನ್ ಗೊತ್ತಾ? ಸಿಂಪಲ್. ಇನ್ಮುಂದೆ ನಗರಸಭೆಗಳು ಕೇವಲ ರಾಜ್ಯ ಸರ್ಕಾರದ ಕೆಳಗಿನ ಒಂದು ಆಫೀಸ್ ಅಲ್ಲ, ಬದಲಿಗೆ ಸಂವಿಧಾನವೇ ಗುರುತಿಸುವ ಸ್ವತಂತ್ರವಾಗಿ ಆಡಳಿತ ನಡೆಸಬಲ್ಲ ಘಟಕಗಳು. ಹಾಗಾದ್ರೆ ಈ ಸಾಂವಿಧಾನಿಕ ರಕ್ಷಣೆ ಅನ್ನೋದು ಬರೀ ಪೇಪರ್ ಮೇಲಿತ್ತಾ? ಖಂಡಿತ ಇಲ್ಲ. ಈ ತಿದ್ದುಪಡಿ ಪ್ರಜಾಪ್ರಭುತ್ವವನ್ನ ನೇರವಾಗಿ ಜನರ ಮನೆ ಬಾಗ್ಲಿಗೆ ತಂದು ನಿಲ್ಸಿತು. ಇದು ಬರೀ ಎಲೆಕ್ಷನ್ ನಡ್ಸೋದನ್ನ ಗ್ಯಾರಂಟಿ ಮಾಡಿದ್ದಲ್ಲ, ಬದಲಿಗೆ ಆಡಳಿತವನ್ನ ಹೆಚ್ಚು ನ್ಯಾಯಯುತವಾಗಿ ಮತ್ತೆ ಎಲ್ಲರನ್ನೂ ಒಳಗೊಳ್ಳೋ ಹಾಗೆ ಮಾಡ್ತು. ಈ ತಿದ್ದುಪಡಿ ನಗರಗಳನ್ನ ಅವುಗಳ ಜನಸಂಖ್ಯೆ ಮತ್ತು ಗಾತ್ರಕ್ಕೆ ತಕ್ಕಂತೆ ಮೂರು ಹಂತಗಳಾಗಿ ವಿಂಗಡಿಸಿತು. ಅಂದ್ರೆ ಒಂದು ಹಳ್ಳಿ ಪಟ್ಟಣ ಆಗ್ತಿದ್ರೆ ಅದಕ್ಕೆ ನಗರ ಪಂಚಾಯಿತಿ, ಸ್ವಲ್ಪ ಚಿಕ್ಕ ನಗರಗಳಿಗೆ ನಗರಸಭೆ, ಇನ್ನು ಬೆಂಗಳೂರಿನಂತಹ ದೊಡ್ಡ ನಗರಗಳಿಗೆ ಮಹಾನಗರ ಪಾಲಿಕೆ. ಇದರಿಂದ ಆಡಳಿತ ನಡೆಸೋಕೆ ಒಂದು ವ್ಯವಸ್ಥಿತವಾದ ರಚನೆ ಸಿಕ್ತು.
ಇದಂತೂ ಒಂದು ಕ್ರಾಂತಿಕಾರಿ ಹೆಜ್ಜೆ. ನಗರಸಭೆಗಳಲ್ಲಿ ಸಾಮಾಜಿಕ ನ್ಯಾಯ ಇರಬೇಕು ಅಂತ ಮಹಿಳೆಯರಿಗೆ ಕನಿಷ್ಠ ಮೂರನೇ ಒಂದರಷ್ಟು ಸೀಟುಗಳನ್ನ ಮೀಸಲಿಡಲಾಯಿತು. ಅಷ್ಟೇ ಅಲ್ಲ, ಪರಿಶಿಷ್ಟ ಜಾತಿ ಮತ್ತು ಪಂಗಡದವರಿಗೆ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಕೊಟ್ರು. ಇದರಿಂದ ಪ್ರಜಾಪ್ರಭುತ್ವ ನಿಜವಾದ ಅರ್ಥದಲ್ಲಿ ಎಲ್ಲರನ್ನೂ ಒಳಗೊಂಡಂತಾಯಿತು. ಹಾಗಾದ್ರೆ ಇನ್ನೊಂದು ನಿರ್ಣಾಯಕ ಅಂಶ ಯಾವುದು ಅಂದ್ರೆ ಸ್ಥಿರತೆ. ಈ ತಿದ್ದುಪಡಿ ನಗರಸಭೆಗಳಿಗೆ 5 ವರ್ಷಗಳ ಫಿಕ್ಸ್ಡ್ ಟರ್ಮ್ ಅಂದ್ರೆ ಅಧಿಕಾರಾವಧಿಯನ್ನ ಗ್ಯಾರಂಟಿ ಮಾಡ್ತು. ಒಂದು ವೇಳೆ ಏನಾದ್ರೂ ಕಾರಣಕ್ಕೆ ಸಭೆ ವಿಸರ್ಜನೆ ಆದ್ರೂ 6 ತಿಂಗಳ ಒಳಗೆ ಹೊಸ ಎಲೆಕ್ಷನ್ ನಡೆಸಲೇಬೇಕು. ಇದು ರಾಜ್ಯ ಸರ್ಕಾರಗಳು ಮನ್ಸಿಗೆ ಬಂದ ಹಾಗೆ ಆಡೋದಕ್ಕೆ ಬ್ರೇಕ್ ಹಾಕಿತು. ಸರಿ, ಚುನಾವಣೆ ಆಯ್ತು, ಸ್ಥಿರತೆ ಸಿಕ್ತು. ಆದ್ರೆ ಆಯ್ಕೆಯಾದ ಜನಪ್ರತಿನಿಧಿಗಳು ಕೆಲ್ಸ ಮಾಡಕ್ಕೆ ಏನ್ ಬೇಕು? ಅವರಿಗೆ ಪವರ್ ಬೇಕು, ದುಡ್ಡು ಬೇಕು, ಮತ್ತೆ ಅವರ ಜವಾಬ್ದಾರಿ ಏನು ಅಂತ ಸ್ಪಷ್ಟವಾಗಿ ಗೊತ್ತಿರ್ಬೇಕು, ಅಲ್ವಾ? ಈ ತಿದ್ದುಪಡಿ ಈ ಮೂರು ವಿಷಯಗಳನ್ನ ಹೇಗೆ ಖಾತ್ರಿಪಡಿಸಿತು ಅಂತ ನೋಡೋಣ. ನಮ್ಮ ಮನೆಗೆ ಬರುವ ನೀರು, ನಮ್ಮ ರಸ್ತೆಗಳ ಸ್ವಚ್ಛತೆ, ಬೀದಿ ದೀಪಗಳು, ಇವೆಲ್ಲಕ್ಕೂ ದುಡ್ಡು ಬೇಕೇ ಬೇಕು. ಈ ಹಣವನ್ನ ನಗರಸಭೆಗಳು ಎಲ್ಲಿಂದ ತರ್ತಾವೆ? ಈ ಪ್ರಶ್ನೆಗೆ ಉತ್ತರವಾಗಿ ತಿದ್ದುಪಡಿಯು ಪುರಸಭೆಗಳಿಗೆ ತಮ್ಮದೇ ಆದ ಆದಾಯ ಮೂಲಗಳನ್ನು ಸೃಷ್ಟಿಸಿಕೊಳ್ಳುವ ಅಧಿಕಾರ ಕೊಟ್ಟಿತು. Property tax, water bill, trade licence fees ಈ ರೀತಿ ಹಣ ಸಂಗ್ರಹಿಸುವ ಅಧಿಕಾರ ಸಿಕ್ತು. ಇದರ ಹಿಂದಿನ ಉದ್ದೇಶ ರಾಜ್ಯ ಸರ್ಕಾರದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿ ನಗರಗಳನ್ನ ಆರ್ಥಿಕವಾಗಿ ಸ್ವಾವಲಂಬಿಗಳನ್ನಾಗಿ ಮಾಡುವುದಾಗಿತ್ತು. ಆದ್ರೆ ಬರೀ ತೆರಿಗೆಗಳಿಂದಲೇ ನಗರಗಳನ್ನ ನಡೆಸೋದು ಕಷ್ಟ. ಅದಕ್ಕಾಗಿಯೇ ರಾಜ್ಯ ಮತ್ತು ನಗರಗಳ ನಡುವೆ ಹಣಕಾಸು ಹಂಚಿಕೆಯನ್ನ ವ್ಯವಸ್ಥಿತವಾಗಿ ಮಾಡೋಕೆ ಒಂದು ಬಲವಾದ ಸಂಸ್ಥೆಯನ್ನ ರಚಿಸಲಾಯಿತು. ಅದೇ ರಾಜ್ಯ ಹಣಕಾಸು ಆಯೋಗ. ಇದು ನಗರಸಭೆಗಳ ಫಿನಾನ್ಷಿಯಲ್ ಹೆಲ್ತ್ಗೆ ಒಂದ್ ರೀತಿ ಬ್ಯಾಕ್ಬೋನ್ ಇದ್ದ ಹಾಗೆ. ಪ್ರತಿ 5 ವರ್ಷಕ್ಕೊಮ್ಮೆ ರಾಜ್ಯದ ಬೊಕ್ಕಸದಿಂದ ನಗರಗಳಿಗೆ ಎಷ್ಟು ಪಾಲು ಕೊಡಬೇಕು ಅಂತ ಈ ಆಯೋಗ ಶಿಫಾರಸು ಮಾಡುತ್ತೆ. ಈ ಶಿಫಾರಸುಗಳು ನಗರಗಳ ಭವಿಷ್ಯಕ್ಕೆ ತುಂಬಾ ಮುಖ್ಯ. ಆದ್ರೆ ಅವುಗಳನ್ನ ಜಾರಿಗೆ ತರೋದು ರಾಜ್ಯ ಸರ್ಕಾರಗಳ ಕೈಯಲ್ಲೇ ಇರುತ್ತೆ. ಹಣ ಮತ್ತು ಅಧಿಕಾರದ ಜೊತೆಗೆ ಸ್ಪಷ್ಟವಾದ ಜವಾಬ್ದಾರಿಗಳನ್ನು ಕೊಡಲಾಯಿತು. ಸಂವಿಧಾನದ 12ನೆಯ ಅನುಸೂಚಿಯಲ್ಲಿ ನಗರ ಯೋಜನೆ, ನೀರು ಸರಬರಾಜು, ಸ್ಯಾನಿಟೇಷನ್, ರಸ್ತೆ ನಿರ್ಮಾಣ ಹೀಗೆ ಒಟ್ಟು 18 ಪ್ರಮುಖ ಜವಾಬ್ದಾರಿಗಳನ್ನು ನಗರಸಭೆಗಳಿಗೆ ವಹಿಸಲಾಗಿದೆ. ಒಂದು ಜಿಲ್ಲೆಯ ಅಭಿವೃದ್ಧಿ ಅಂದ್ರೆ ಬರೀ ನಗರಗಳ ಅಭಿವೃದ್ಧಿ ಅಲ್ಲ ಅಥವಾ ಬರೀ ಹಳ್ಳಿಗಳ ಅಭಿವೃದ್ಧಿ ಅಲ್ಲ. ಎರಡನ್ನೂ ಒಟ್ಟಿಗೆ ತೆಗೆದುಕೊಂಡು ಹೋಗುವ ಒಂದು ವ್ಯವಸ್ಥೆಯನ್ನ ಈ ತಿದ್ದುಪಡಿ ಹೇಗೆ ರೂಪಿಸಿತು ಅಂತ ನೋಡೋಣ.
ಈ ತಿದ್ದುಪಡಿ ಬರೋದಕ್ಕಿಂತ ಮುಂಚೆ ಪಂಚಾಯಿತಿಗಳು ತಮ್ಮ ಪಾಡಿಗೆ ತಾವು ಪ್ಲಾನ್ ಮಾಡ್ಕೋತಿದ್ವು, ಪುರಸಭೆಗಳು ತಮ್ಮ ಪಾಡಿಗೆ ತಾವು. ಇವೆರಡರ ಮಧ್ಯೆ ಯಾವುದೇ ಹೊಂದಾಣಿಕೆ ಇರಲಿಲ್ಲ. ಇದರಿಂದ ಒಂದು ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಸಾಧ್ಯವಾಗ್ತಿರ್ಲಿಲ್ಲ.
ಈ ಸಮಸ್ಯೆಗೆ ಒಂದು ಅದ್ಭುತ ಪರಿಹಾರವಾಗಿ ಬಂತು ಜಿಲ್ಲಾ ಯೋಜನಾ ಸಮಿತಿ, ಅಂದ್ರೆ DPC. ಇದರ ಕೆಲ್ಸ ಏನು? ಹಳ್ಳಿಗಳ ಪಂಚಾಯಿತಿಗಳು ಮತ್ತು ನಗರಗಳ ಪುರಸಭೆಗಳು ಮಾಡಿದ ಎಲ್ಲಾ ಪ್ಲಾನ್ಗಳನ್ನ ಒಟ್ಟಿಗೆ ಸೇರಿಸಿ ಇಡೀ ಜಿಲ್ಲೆಗೆ ಒಂದೇ ಒಂದು ಸಮಗ್ರ ಡೆವಲಪ್ಮೆಂಟ್ ಪ್ಲಾನ್ ಸಿದ್ಧಪಡಿಸೋದು. ಇದು ಕಾಗದದ ಮೇಲೆ ನೋಡಕ್ಕೆ ಒಂದು ಅದ್ಭುತ ವ್ಯವಸ್ಥೆ. ಆದ್ರೆ ನಿಜ ಜೀವನದಲ್ಲಿ ಈ ಸಮಿತಿಗಳು ಎಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಿವೆ ಅನ್ನೋದು ಇವತ್ತಿಗೂ ಒಂದು ದೊಡ್ಡ ಚರ್ಚೆಯ ವಿಷಯ. ಹಾಗಾದ್ರೆ ಈ ಎಲ್ಲಾ ಬದಲಾವಣೆಗಳ ಹಿಂದಿನ ದೊಡ್ಡ ದೃಷ್ಟಿಕೋನ ಏನು? ಈ ಇಡೀ ಸಾಂವಿಧಾನಿಕ ಚೌಕಟ್ಟಿನ ಮೂಲ ಉದ್ದೇಶಗಳು ಏನು? ಅದನ್ನ ಈಗ ಸಂಕ್ಷಿಪ್ತವಾಗಿ ನೋಡೋಣ. ಈ ಒಂದು ವಾಕ್ಯ 74ನೇ ತಿದ್ದುಪಡಿಯ ಸಂಪೂರ್ಣ ಸಾರಾಂಶವನ್ನೇ ಹೇಳ್ಬಿಡುತ್ತೆ. ನಗರಗಳನ್ನ ಕೇವಲ ಆಡಳಿತದ ಘಟಕಗಳಾಗಿ ನೋಡದೆ ಅವು ತಮ್ಮ ನಿರ್ಧಾರಗಳನ್ನ ತಾವೇ ತೆಗೆದುಕೊಳ್ಳುವಷ್ಟು ಸಶಕ್ತ ಸ್ವಾಯತ್ತ ಸಂಸ್ಥೆಗಳಾಗಿ ಮಾಡುವುದೇ ಇದರ ಮೂಲ ಗುರಿ. ಒಟ್ಟಾರೆಯಾಗಿ ಹೇಳುವುದಾದರೆ, ನಗರಗಳಿಗೆ ಸಾಂವಿಧಾನಿಕ ರಕ್ಷಣೆ, ನಿಯಮಿತ ಚುನಾವಣೆ, ಆರ್ಥಿಕ ಬಲ, ಎಲ್ಲರಿಗೂ ಪ್ರಾತಿನಿಧ್ಯ ಮತ್ತು ಅಧಿಕಾರದ ವಿಕೇಂದ್ರೀಕರಣ, ಇವೇ ಈ ತಿದ್ದುಪಡಿಯ ಹಿಂದಿರುವ ಪ್ರಮುಖ ಆಶಯಗಳು. 74ನೇ ತಿದ್ದುಪಡಿ ನಮ್ಮ ನಗರಗಳಿಗೆ ಒಂದು ಅದ್ಭುತವಾದ ಫ್ರೇಮ್ವರ್ಕ್ ಕೊಟ್ಟಿದೆ, ನಿಜ. ಆದ್ರೆ ಈ ಸಾಂವಿಧಾನಿಕ ಭರವಸೆ ವಾಸ್ತವದಲ್ಲಿ ಎಷ್ಟರಮಟ್ಟಿಗೆ ಈಡೇರಿದೆ? ಈ ಅಡಿಪಾಯವನ್ನು ಬಳಸ್ಕೊಂಡು ನಾವು ನಮ್ಮ ನಗರಗಳನ್ನ ಇನ್ನೂ ಉತ್ತಮವಾಗಿ ಕಟ್ಟುತ್ತಿದ್ದೇವೆ? ಇದು ನಾವೆಲ್ಲರೂ ನಮ್ಮನ್ನೇ ಕೇಳ್ಕೊಳ್ಬೇಕಾದ ಪ್ರಶ್ನೆ.
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.